ಹೊಸಕೋಟೆಯ ಅತ್ತಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ದೇವಸ್ಥಾನದಲ್ಲಿ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಅನ್ನಪ್ರಾಶನ ಅಕ್ಷರಾಭ್ಯಾಸ ಕಳಸ ಪೂಜೆ ಮಾಡಿಸುವುದು ವಿಶೇಷ ಈ ದೇವಸ್ಥಾನದಲ್ಲಿ ಈ ಮೂರು ಪೂಜೆ ಮಾಡಿಸುವುದರಿಂದ ಮಕ್ಕಳಿಗೆ ಉತ್ತಮ ಆರೋಗ್ಯ ಹಾಗೂ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಎಂಬಂತ ನಂಬಿಕೆ ಇದೆ ತಂದೆ ತಾಯಿ ಹಿರಿಯರ ಸಮೂಹದಲ್ಲಿ ದೇವಿ ಸನ್ನಿಧಿಯಲ್ಲಿ ನಡೆಯುವ ಈ ಪೂಜೆಗಳಿಂದ ಉತ್ತಮ ಫಲಿತಾಂಶ ಸಿಕ್ಕಿರುವ ಹಲವು ಉದಾಹರಣೆಗಳು ಕೂಡ ಇವೆ ನೀವು ನಿಮ್ಮ ಮಕ್ಕಳಿಗೆ ಈ ಪೂಜೆಗಳನ್ನು ಮಾಡಿಸಬೇಕಾ ಹಾಕಿದ್ರೆ ಮೇಲಿನ ನಂಬರ್ಗೆ ಕರೆ ಮಾಡಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ರೂಪರೋಗವಾಗಿ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ನವದೆಹಲಿ ಕರ್ನಾಟಕ ರಾಜ್ಯದ ಸಂಯೋಜಕರಾಗಿರ್ತಕ್ಕಂತಹ ಗೌರಿಬಿದನೂರು ನಾಗರಾಜ್ ಅವರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ಸುಮಾರು ಐದು ಲಕ್ಷಕ್ಕೂ ಹೆಚ್ಚಿನದಾಗಿ ಸ್ವೆಟರ್ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹಾಗೇ ರೀತಿ ವಿತರಣೆಯೂ ಸಹ ಮಾಡ್ತಾ ಬಂದಿದ್ವಿ ಇಂದು ಚನ್ನಗಿರಿ ತಾಲೂಕಿನಲ್ಲಿ ವಿತರಣೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ನಲ್ಲೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಇಂದು ವಿತರಣೆಯನ್ನು ಮಾಡಿದ್ವಿ ಇದರ ಉದ್ದೇಶ ಇಷ್ಟೇ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಇರ್ತಕ್ಕಂಥದ್ದು ಬ ಬಿಲೋ ಪವರ್ಟಿ ಲೈನ್ ಏನು ಹೇಳ್ತೀವೋ ಆ ಬಿಲೋ ಪವರ್ಟಿ ಲೈನ್ ಇರ್ತಕ್ಕಂತಹ ಮಕ್ಕಳು ಶಾಲೆಯಿಂದ ಹೊರಗುಳಿತಿರ್ತಕ್ಕಂಥವ್ರನ್ನ ಮತ್ತೆ ಮರಳಿ ಶಾಲೆಗೆ ಕರೆತರುವಂತಹ ಒಂದು ಪ್ರಯತ್ನವಾಗಿ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಅಂಶವಾಗಿ ಸ್ವೆಟರ್ನ ವಿತರಣೆಯನ್ನು ಮಾಡ್ತಾ ಇದ್ದೀವಿ ಇದಕ್ಕಿಂತ ಮೊದಲು ಸಹ ಮಕ್ಕಳಿಗೆ ತುಂಬ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಬ್ಯಾಗನ್ನು ಸಹ ವಿತರಣೆಯನ್ನು ಸುಮಾರು ಹದಿನೈದು ಸಾವಿರ ಬ್ಯಾಗನ್ನು ಚನ್ನಗಿರಿ ತಾಲೂಕಿನಲ್ಲಿ ವಿತರಣೆಯನ್ನು ಮಾಡಿದ್ದೇವೆ ಹಾಗೆ ಬಿಲೋ ಪಾವರ್ಟಿ ಲೈನಿಂದ ಏನು ಮಕ್ಕಳು ಇದ್ದಾರೋ ಅವ್ರನ್ನ ಸಹ ಉತ್ತೇಜನಕ್ಕೆ ಶಿಕ್ಷಣಕ್ಕೆ ತುಂಬ ಉತ್ತೇಜನ ನೀಡುವಂತಹ ಒಂದು ಉದ್ದೇಶದಿಂದ ಬ್ಯಾಗು ಮತ್ತು ಸ್ವೆಟರ್ನ ವಿತರಣೆಯನ್ನ ಮಾಡ್ತಾ ಇದ್ವಿ ನೀವು ಹೇಳ್ದಂಗೆ ಮೊದಲೇ ಯೋಜನೆಯನ್ನ ಮಾಡಿದರೆ ನಮಗೆ ಇದ್ರ ಸಿಗ್ತಾ ಇತ್ತು ಜೂನಿಂದ ಸಿಗ್ತಾ ಇರ್ತಕ್ಕಂಥದ್ದು ನಾವೇನು ಮಾಡಿದ್ವಿ ಅಲ್ಲಿ ಸಾಕ್ಷರತಾ ಮಿಷನ್ನಲ್ಲಿ ಅವ್ರು ಕೋಆರ್ಡಿನೇಟ್ ಮಾಡಿದಾಗ ನಮಗೆ ಮಧ್ಯ ಭಾಗದಿಂದ ಸಿಗಿರ್ತಕ್ಕಂಥದ್ದು ಗೌರಿಬಿದನು ನಾಗರಾಜ್ ಅವರ ಪರಿಶ್ರಮದಿಂದ ಮಧ್ಯಭಾಗದಿಂದ ತ್ವರಿತಗತಿಯಲ್ಲಿ ಕರ್ನಾಟಕಕ್ಕೆ ಬ್ಯಾಗು ಮತ್ತು ಸ್ವೆಟರು ಬಂದಿರತಕ್ಕಂಥದ್ದು ಹಾಗಾಗಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಏನು ನೀಡ್ಸ್ ಇದೆಯೋ ಪುಸ್ತಕ ಪೆನ್ನು ಎಕ್ಸಸೈಸ್ ಅವನು ಸಹ ಒಂದು ಸೈನ್ಸ್ ಕಿಟ್ ಅಂತ ಮಾಡಿರ್ತಕ್ಕಂಥದ್ದು ಅದು ಸಹ ಬರ್ತೈತೆ ಆ ನಂತರ ಮಕ್ಕಳಿಗೆ ಹೆಣ್ಮಕ್ಳಿಗೂ ಸಹ ಪ್ಯಾಡ್ಗಳನ್ನು ಏನಿದೆಯೋ ಅದು ಸಹ ಬರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ ಅಲ್ಲಿ ಏನು ತೀರ್ಮಾನವನ್ನು ತಗೊತಾರೋ ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಹಾಗಾಗಿ ಖಂಡಿತವಾಗ್ಲೂ ಸಹ ಜೂನಿಂದ ಹೊಸ ಹೊಸ ಯೋಜನೆಗಳು ಸಹ ಸರ್ಕಾರಿ ಶಾಲೆ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತೇಜನ ಕೊಡುವ ಉದ್ದೇಶದಿಂದ ನಾವು ಖಂಡಿತವಾಗಿ ಮಾಡೇ ಮಾಡ್ತೀವಿ ಅಂತ ಹೇಳ್ತೀವಿ ಚನ್ನಗಿರಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಒಂದರಿಂದ ಏಳನೇ ತರಗತಿಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ಒಂದು ವಿತರಣೆಯನ್ನ ಮಾಡ್ತಾ ಇದ್ವಿ ಯಾಕೆಂತ ಹೇಳಿದ್ರೆ ಸರ್ಕಾರಿ ಶಾಲೆಗೆ ಬರ್ತಕ್ಕಂತಹ ಬಹುತೇಕರು ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂತಹ ಮಕ್ಕಳನ್ನ ಹೇಳ್ತಾ ಇರ್ತಕ್ಕಂಥದ್ದು ಈ ಒಂದು ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅದು ಸಹ ಬದಲಾವಣೆ ಆಗಿದೆ ಯಾಕಂತೇಳಿದ್ರೆ ಉತ್ಕೃಷ್ಟವಾಗಿರ್ತಕ್ಕಂತಹ ಶಿಕ್ಷಕರು ಇದ್ದಾರೆ ಶಿಕ್ಷಕಕ್ಕೆ ಪೂರಕವಾಗಿರ್ತಕ್ಕಂತಹ ಕಲಿಕಾ ವಾತಾವರಣ ಇದೆ ಹಾಗಾಗಿ ಎಲ್ಲ ಉತ್ಕೃಷ್ಟವಾಗ ಶಿಕ್ಷಣ ಸಿಗೋದ್ರಿಂದನೇ ಸರ್ಕಾರಿ ಶಾಲೆ ಅಂತಕ್ಕಂಥದ್ದು ಹೇಳಕ್ಕೆ ಆಗ್ತಿಲ್ಲ ಆ ರೀತಿಯಾಗಿ ಉನ್ನತ ಇದು ಸಹ ಒಂದು ಪ್ರೈವೇಟ್ ಶಾಲೆ ಥರ ಕಂಗೊಳಿಸ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಹಾಗಾಗಿ ಅದಕ್ಕೆ ಉತ್ತೇಜನವಾಗಿ ನೀಡಲಿಕ್ಕೆ ಸಹ ಈ ಒಂದು ಕಾರ್ಯಕ್ರಮನ ಯೋಜನೆಯನ್ನ ಮಾಡಿದ್ದೀವಿ ನನ್ನ ಹೆಸರು ಪ್ರಭು ಬಿ ಗುಲ್ಲರಲಿ ಅಂತ ನಾನು ರಾಷ್ಟ್ರೀಯ ಸಾಕ್ಷರತಾ ಮಿಷನ್ನ ಕರ್ನಾಟಕದ ಸದಸ್ಯನಾಗಿ ಗೌರಿಬಿದ ನಾಗರಾಜ್ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ